ನಮಸ್ಕಾರ ವೀಕ್ಷಕರೇ, Vismaya Krantiಗೆ ಸ್ವಾಗತ. ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳಿಗೆ ತುಂಬಾನೇ ಮಹತ್ವವಿದೆ. ಒಂದೊಂದು ಹಬ್ಬಗಳ ಹಿಂದೆಯೂ ಅದರದ್ದೇ ಆದ ವಿಶೇಷತೆ ಹಾಗೆ ಕತೆಗಳು ಕೂಡ ಇವೆ. ಹಾಗೆ ಗಣೇಶನ ಹಬ್ಬಕ್ಕೂ ಕೂಡ ಒಂದು ಇಂಟ್ರೆಸ್ಟಿಂಗ್ ಕತೆ ಇದೆ. ಗಣಪತಿ ಹಬ್ಬ ಹಿಂದೂಗಳ ಪಾಲಿನ ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದು. ಇದನ್ನ ಹೆಚ್ಚಾಗಿ ಗಂಡು ಮಕ್ಕಳ ಹಬ್ಬ ಅಂತಾನೂ ಕರೀತಾರೆ. ಆದ್ರೆ ಈ ಗಣಪತಿ ಹಬ್ಬದ ದಿನದಂದು ಒಂದು ಸಂಪ್ರದಾಯ ಇದೆ. ಗಣಪತಿ ಹಬ್ಬದ ದಿನ ಚಂದ್ರನ ನೋಡಿದ್ರೆ ಕೆಟ್ಟದಾಗುತ್ತೆ ಅನ್ನೋ ನಂಬಿಕೆ ಸಹ ಇದೆ. ಹಾಗಾದ್ರೆ ಚಂದ್ರನ ನೋಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇಲ್ಲಿದೆ ಫುಲ್ ಡೀಟೇಲ್ಸ್. ಭಾರತದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಈ ವಿನಾಯಕ ಚತುರ್ಥಿಯನ್ನ ಆಚರಿಸಲಾಗುತ್ತೆ. ವಿದ್ಯೆ ಮತ್ತು ಜ್ಞಾನಕ್ಕೆ ಅಧಿಪತಿಯಾದ ವಿನಾಯಕನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿನದಂದು ಜನಿಸಿದ್ನು. ಆದ್ದರಿಂದ ಈ ದಿನವನ್ನ ವಿಶೇಷವಾಗಿ ಅವನ ಪೂಜೆಗೆ ಸಮರ್ಪಿಸಲಾಗಿದೆ. ಈ ಹಬ್ಬವನ್ನ Vinayaka chaturthi ಅಥವಾ ಗಣೇಶ ಚತುರ್ಥಿ ಇಲ್ಲವ ಚೌತಿ ಅಂತ ಸಹ ಕರಿತೀವಿ. ಗಣೇಶ ಹಬ್ಬದ ದಿನದಂದು ನಾವೆಲ್ಲರೂ ಚಂದ್ರನ ನೋಡ್ಬಾರ್ದು ಅನ್ನೋ ನಂಬಿಕೆ ಸಹ ಇದೆ. ಆದ್ರೆ ಯಾಕ್ ನೋಡ್ಬಾರ್ದು ಅನ್ನೋದು ಕೆಲವರಿಗೆ ಗೊತ್ತೇ ಇಲ್ಲ. ಆ ಕತೆ ಇಲ್ಲಿದೆ ನೋಡಿ. ಕೆಲವು ದಂತಕಥೆಗಳ ಪ್ರಕಾರ ಶಿವ ಪಾರ್ವತಿಯ ಪುತ್ರನಾದಂತಹ ಗಣೇಶನಿಗೆ ಸಿಹಿ ತಿಂಡಿಗಳು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಒಂದಿನ ಭಕ್ತನೊಬ್ಬ ಗಣಪತಿಗೆ ಸಾಕಷ್ಟು ಸಿಹಿ ತಿಂಡಿಗಳನ್ನ ಅರ್ಪಿಸ್ತಾನೆ. ಇದರಿಂದ ಹೆಚ್ಚು ಖುಷಿಯಾದಂತಹ ಗಣಪ ಇಡೀ ದಿನ ಅಲ್ಲೇ ಇದ್ದು ಎಲ್ಲ ಸಿಹಿ ತಿಂಡಿಗಳನ್ನ ತಿಂತಾನೆ. ರಾತ್ರಿ ಆದ್ಮೇಲೆ ಗಣೇಶ ಉಳಿದಂತಹ ಸಿಹಿ ತಿಂಡಿಗಳನ್ನ ಕೂಡ ತೆಗೆದುಕೊಂಡು ನಿಧಾನವಾಗಿ ಮನೆ ಕಡೆ ಹೋಗ್ತಾ ಇದ್ನಂತೆ. ಈಗಾಗ್ಲೇ ತುಂಬಾ ಸಿಹಿ ತಿಂಡಿಗಳನ್ನ ತಿಂದಿದ್ರಿಂದ ಗಣೇಶನ ಹೊಟ್ಟೆ ಸಹ ತುಂಬಿರುತ್ತೆ. ಈ ವೇಳೆ ವಿನಾಯಕ ಮೂಷಿಕನ ಮೇಲೆ ಹೋಗುವಾಗ ಮೂಷಿಕ ಬೀಳಿಸ್ಬಿಡುತ್ತೆ. ಆಗ ವಿನಾಯಕ ಕೆಳಗ್ ಬಿದ್ಬಿಡ್ತಾನೆ. ನಂತರ ತನ್ನ ಬಳಿ ಇದ್ದ ಎಲ್ಲ ಸಿಹಿ ತಿಂಡಿಗಳನ್ನ ಮತ್ತೆ ಕಟ್ಕೊಳ್ತಾನೆ. ಸದ್ಯ ಯಾರು ನೋಡಿಲ್ವಲ್ಲ ಅಂತ ಅನ್ಕೋತಾ ಇರ್ತಾನೆ. ಆದ್ರೆ ದುರಾದೃಷ್ಟವಶಾತ್ ಚಂದ್ರದೇವ ಎಲ್ಲವನ್ನ ನೋಡ್ಬಿಟ್ಟಿದ್ದ. ಆ ಕಾಲದಲ್ಲಿ ಎಲ್ಲ ದಿನಗಳಲ್ಲೂ ಚಂದ್ರ ಪೂರ್ಣ ಚಂದಿರನಾಗೆ ಇರ್ತಾ ಇದ್ನಂತೆ. ಈಗಿನ ಕಾಲದ ತರ ಅಮಾವಾಸ್ಯೆ ಹುಣ್ಣಿಮೆ ಅಂತೆಲ್ಲ ಇರ್ತಾನೆ ಇರ್ಲಿಲ್ಲ. ದೊಡ್ಡ ಹೊಟ್ಟೆಯನ್ನ ಹೊಂದಿದ್ದ ಗಣೇಶ ಎಡವಿ ಬಿದ್ದು ಒದ್ದಾಡಿದ್ದನ್ನ ನೋಡಿ ಚಂದ್ರ ಬಿದ್ದು ಬಿದ್ದು ನಗೋದಕ್ಕೆ ಶುರು ಮಾಡ್ಬಿಟ್ನಂತೆ. ಚಂದ್ರದೇವ ತನ್ನನ್ನು ತುಂಬಾ ಸುಂದರ ಅಂತ ಯಾವಾಗ್ಲೂ ಅನ್ಕೋತಾ ಇದ್ದ. ಗಣೇಶನ ಡೊಳ್ಳು ಹೊಟ್ಟೆ ಹಾಗೆ ಗಣೇಶ ಬಿದ್ದು ಉಳ್ಳಾಡಿದ್ದನ್ನ ನೋಡಿ ಆತ ತುಂಬಾನೇ ನಗ್ತಾ ಇದ್ದ. ಚಂದ್ರದೇವ ತನ್ನನ್ನ ನೋಡಿ ನಗ್ತಾ ಇರೋದನ್ನ ನೋಡಿ ಗಣೇಶನಿಗೆ ತುಂಬಾ ಕೋಪ ಬಂತು. ಚಂದ್ರ ಬಂದು ತನಗೆ ಸಹಾಯ ಮಾಡೋದನ್ನ ಬಿಟ್ಟು ಹೀಗ್ ನಗ್ತಾ ಇದ್ದಾನಲ್ಲ ಅಂತ ಗಣಪನಿಗೆ ತೀರಾ ಕೋಪ ಬಂದ್ಬಿಡುತ್ತೆ. ಚಂದ್ರ ನಗೋದನ್ನ ನಿಲ್ಸಿದ ಕೂಡ್ಲೆ ಗಣೇಶ ಕೋಪದಿಂದ ಎಲೈ ಚಂದ್ರನೇ, ನಿನಗೆ ನಿನ್ನ ಸೌಂದರ್ಯದ ಮದ ಜಾಸ್ತಿ ಆಗಿದೆ. ಎಲ್ಲ ಲೋಕಗಳಲ್ಲೂ ಪೂಜಿಸ್ತಿರೋ ನನ್ನನ್ನ ನೀನು ಮಾತ್ರ ಹೀಗೆ ಹಾಸ್ಯ ಮಾಡಿ ನಗ್ತಾ ಇದ್ಯಾ ಮೂರ್ಖ. ಇದು ನಿನ್ನ ಅಹಂಕಾರಕ್ಕೆ ತಕ್ಕ ಪ್ರತಿಫಲವನ್ನ ನೀನು ಅನುಭವಿಸು. ನಿನ್ನ ಅಹಂಕಾರಕ್ಕೂ ಅಜ್ಞಾನಕ್ಕೂ ಕಾರಣವಾಗಿರೋ ನಿನ್ನ ಈ ಸೌಂದರ್ಯ ಈಗಲೇ ಕುಗ್ಗಿ ಹೋಗ್ಲಿ. ಇನ್ಮುಂದೆ ನೀನು ಆಕಾಶದಿಂದ ಕಣ್ಮರೆ ಆಗ್ತೀಯ, ಮತ್ತೆ ನಿನ್ನ ಮುಖವನ್ನ ಎಂದಿಗೂ ನನಗೆ ತೋರಿಸ್ಬೇಡ. ಇನ್ಮುಂದೆ ನಾನು ಹುಟ್ಟಿದ ದಿನವಾದ ಭಾದ್ರಪದ ಚೌತಿಯಂದು ನಿನ್ನನ್ನ ನೋಡೋರು ಸುಳ್ಳು ಅಪವಾದಕ್ಕೆ ಅಥವಾ ಮಾನನಷ್ಟ ಅಪವಾದಕ್ಕೆ ಗುರಿಯಾಗ್ಲಿ ಅಂತ ಚಂದ್ರದೇವನಿಗೆ ಗಣೇಶ ಶಾಪವನ್ನು ಕೊಡ್ತಾನೆ. ಗಣಪತಿಯ ಶಾಪದಿಂದ ಚಂದ್ರನ ಅಹಂಕಾರವೆಲ್ಲ ಕ್ಷಣದಲ್ಲೇ ಇಳಿದು ಹೋಗುತ್ತೆ. ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಡ್ತಾ ಗಣಪತಿ ಮುಂದೆ ಕೈ ಮುಗಿದು ಕ್ಷಮೆ ಕೇಳ್ತಾನೆ. ಸ್ವಾಮಿ, ನನ್ನ ಅಜ್ಞಾನವನ್ನ ಕ್ಷಮಿಸು, ನನಗೆ ಕೊಟ್ಟ ಶಾಪವನ್ನ ವಾಪಸ್ ಪಡೆದುಕೋ ಅಂತ ಚಂದ್ರ ಭಗವಂತನಲ್ಲಿ ಕ್ಷಮೆ ಕೇಳ್ತಾನೆ. ಆಗ ಚಂದಿರನಲ್ಲಿರೋ ಅಹಂಕಾರ ಮಾಯವಾಗಿದ್ದನ್ನ ಕಂಡಂತಹ ಗಣೇಶ, ನಾನು ಒಮ್ಮೆ ಕೊಟ್ಟಂತಹ ಶಾಪವನ್ನ ಮತ್ತೆ ಹಿಂದೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದರೆ ಕೇಳು, ನನ್ನ ಶಾಪವನ್ನ ಮಾತ್ರ ಕಡಿಮೆ ಮಾಡ್ಕೊಳ್ತೀನಿ. ನಿನ್ನ ಮುಖ ದಿನೇ ದಿನೇ ನಿಧಾನವಾಗಿ ಕಡಿಮೆಯಾಗ್ತಾ ಬರುತ್ತೆ. ಒಂದಿನ ಮಾತ್ರ ನೀನು ಆಕಾಶದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಬಳಿಕ ಮತ್ತೆ ನಿನ್ನ ಮುಖ ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. 15ನೇ ದಿನ ಮತ್ತೆ ನೀನು ಮೊದಲಿನಂತೆ ಸಂಪೂರ್ಣವಾಗಿ ಚಂದಿರನಾಗ್ತೀಯ ಅಂತ ಗಣೇಶ ತನ್ನ ಶಾಪವನ್ನ ಕಡಿಮೆ ಮಾಡ್ಕೊಂಡ. ಅಂದಿನಿಂದ ಈ ಹುಣ್ಣಿಮೆ ಅಮಾವಾಸ್ಯೆ ಅನ್ನೋದು ಬಂತು. ಈ ಹುಣ್ಣಿಮೆ ಅಮಾವಾಸ್ಯೆಗಳು ಬಂದಿದ್ದೇ ಗಣೇಶನ ಶಾಪದಿಂದ ಅಂತ ನಂಬಲಾಗುತ್ತೆ. ಅಷ್ಟೇ ಅಲ್ಲ, ಚೌತಿಯ ದಿನದಂದು ನಿನ್ನನ್ನ ನೋಡಿ ಅಪವಾದಕ್ಕೆ ಗುರಿಯಾದವರು ಬೇರೆ ತಿಂಗಳುಗಳ ಕೃಷ್ಣ ಪಕ್ಷದ ಚತುರ್ಥಿಯಂದು ನಿನ್ನನ್ನ ನೋಡಿದ ನಂತರನೇ ಊಟ ಮಾಡಲಿ. ಸಂಕಷ್ಟ ಚತುರ್ಥಿಯ ದಿನದಂದು ನಿನ್ನ ದರ್ಶನವಾಗದೆ ಯಾರೂ ಭೋಜನವನ್ನ ಸ್ವೀಕರಿಸುವುದಿಲ್ಲ ಅಂತ ಗಣಪತಿ ಹೇಳ್ತಾನೆ. ಗಣಪತಿಯ ಮಾತು ಕೇಳಿ ಚಂದ್ರ ಸಮಾಧಾನವಾಗ್ತಾನೆ. ಹೀಗಾಗಿ ಹಿಂದೂ ಧರ್ಮದಲ್ಲಿ ಗಣೇಶ ಚತುರ್ಥಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯನ್ನ ಕಳಂಕ ಚತುರ್ಥಿ ಅಂತಲೂ ಕರೀತಾರೆ. ಈ ರಾತ್ರಿ ಚಂದ್ರನನ್ನ ನೋಡಿದ್ರೆ ಮುಂದೆ ಸುಳ್ಳು ಆರೋಪಕ್ಕೆ ಗುರಿಯಾಗುವ ಭೀತಿ ಸಹ ಎದುರಾಗುತ್ತೆ ಎಂದು ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗಿದೆ. ಇದರಿಂದಲೇ ಹಿರಿಯರು ತಮ್ಮ ಮಕ್ಕಳಿಗೆ ಚತುರ್ಥಿಯ ದಿನದಂದು ಅಪ್ಪಿ ತಪ್ಪಿಯೂ ಚಂದ್ರನನ್ನ ನೋಡ್ಬೇಡ ಅಂತ ಹೇಳ್ತಾರೆ. ಒಂದ್ ವೇಳೆ ನೀವು ಗಣೇಶ ಚತುರ್ಥಿಯಂದು ನೀವು ಆಕಸ್ಮಿಕವಾಗಿ ಚಂದ್ರನನ್ನ ನೋಡಿದ್ರೆ ಭಯ ಪಡ್ಬೇಡಿ. ಚಂದ್ರದೋಷ ನಿವಾರಣೆಗೆ ಗಣಪತಿಯನ್ನ ಪೂರ್ಣ ವಿಧಿವಿಧಾನಗಳೊಂದಿಗೆ ಪೂಜಿಸಿ. ಬಡ ಅಥವಾ ನಿರ್ಗತಿಕ ವ್ಯಕ್ತಿಗೆ ದಾನ ಮಾಡಿ. ಒಂದ್ ವೇಳೆ ಈ ದಿನ ಚಂದ್ರನನ್ನ ನೋಡಿದ್ರೆ ಈ ಎರಡು ಮಂತ್ರವನ್ನ ಪಠಿಸ್ಬೇಕು. ಚಂದ್ರ ದರ್ಶನ ಮಂತ್ರ. ಈ ಮಂತ್ರವನ್ನ ಪಠಿಸುವಾಗ ನಿಮ್ಮ ಕೈಯಲ್ಲಿ ಮೊಸರನ್ನ ಹಿಡಿದುಕೊಂಡು ಚಂದ್ರನತ್ತ ಮುಖ ಮಾಡಿ ನಿಂತು ಪಠಿಸ್ಬೇಕು. ಚಂದ್ರ ದರ್ಶನದ ಎರಡನೇ ಮಂತ್ರ. ಈ ಮಂತ್ರವನ್ನ ಪಠಿಸುವಾಗ ನಿಮ್ಮ ಕೈಯಲ್ಲಿ ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನ ಹಿಡಿದುಕೊಂಡು ಚಂದ್ರನತ್ತ ಮುಖ ಮಾಡಿ ನಿಂತು ಈ ಮಂತ್ರವನ್ನ ಪಠಿಸ್ಬೇಕು.
ಅಥವಾ ಭವಿಷ್ಯದ ಕಳಂಕವನ್ನ ತಪ್ಪಿಸಲು ಈ ದಿನ ತುಳಸಿ ಜಪಮಾಲೆಯೊಂದಿಗೆ ಓಂ ಗಂ ಗಣಪತಿಯೇ ನಮಃ ಎಂದು 108 ಬಾರಿ ಪಠಿಸಿ ಜಪ ಮಾಡಿ. ಇದನ್ನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಪ್ರಾಪ್ತಿಯಾಗುತ್ತೆ. ನೀವು ಗಣೇಶನನ್ನ ಸ್ವಾಗತಿಸುವುದರ ಜೊತೆಗೆ ಪ್ರಕೃತಿಯನ್ನು ಸಹ ಕಾಪಾಡಿ. ಮಣ್ಣಿನ ಗಣಪನ ಮೂರ್ತಿಯನ್ನ ಪೂಜಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ಇನ್ನು ನಮ್ಮ ಚಾನಲ್ vismayakranthi ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.